ಸಂಸತ್ತಿನ ಉಭಯ ಸದನಗಳ ಕಲಾಪ ಇಂದು ಮುಂದುವರೆಯಲಿದೆ ಕಳೆದ ಒಂದು ವಾರದಿಂದ ಗದ್ದಲ ಕೋಲಾಹಲದ ಹಿನ್ನೆಲೆಯಲ್ಲಿ ಕಲಾಪ ಸುಗಮವಾಗಿ ನಡೆದಿಲ್ಲ ಅದಕ್ಕಾಗಿ ಸ್ಪೀಕರ್ ಓಂ ಬಿರ್ಲಾ ಅಧ್ಯಕ್ಷತೆಯಲ್ಲಿ ನಿನ್ನೆ ಸರ್ವಪಕ್ಷಗಳ ಸಭೆ ನಡೆಸಿ ಸುಗಮ ಕಲಾಪಕ್ಕೆ ಸಹಕರಿಸುವಂತೆ ಮನವಿ ಮಾಡಲಾಗಿದೆ ಈ ಹಿನ್ನೆಲೆಯಲ್ಲಿ ಇಂದಿನಿಂದ ಕಲಾಪ ಸುಗಮವಾಗಿ ನಡೆಯುವ ನಿರೀಕ್ಷೆ ಇದೆ ರಾಜ್ಯಸಭೆಯಲ್ಲಿ ಮೊದಲಿಗೆ ನಗರದ ಆಯುರ್ವೇದ ಶಿಕ್ಷಣ ಮತ್ತು सरकार अलग से उसको भी था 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 कि ये भी जीवित रहे लोकसभा कार्यकला प्रसारण मान्य मंत्री महोदय से जानना चाहता हूँ कि सरकार के पास कोई डेटा है कि किस किस जिलों में बुनकर जनसंख्या है और उनकी आर्थिक और सामाजिक क्या है खासकर बिहार के मामले में ರಾಜ್ಯಸಭೆಯಲ್ಲಿ ಮೊದಲಿಗೆ ಜಾಮ್ನಗರದ ಆಯುರ್ವೇದ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಚುನಾವಣೆ ಕುರಿತ ನಿರ್ಣಯವನ್ನು ಸಚಿವ ಪ್ರತಾಪ್ ರಾವ್ ಜಾಧವ್ ಮಂಡಿಸುವರು ನಂತರ ಪ್ರಶ್ನೋತ್ತರ ಹಾಗೂ ಶಾಸನ ರಚನಾ ಕಲಾಪಗಳು ನಡೆಯಲಿದೆ ರಿಪೋರ್ಟ್ಸ್ Of the Department Related Parliamentary Standing Committee on External Affairs, Shrimati Sagarika Ghosh. Sir, with your permission, I rise to lay on the table a copy each in English and Hindi of the first, second, and third reports of the Department Related Parliamentary Standing Committee on External Affairs, 18th Lok Sabha, as listed against my name at serial number two. ಇನ್ ಲಿಸ್ಟ್ ಆಫ್ ಟುಡೇಸ್ವೈಸ್ ಲೋಕಸಭೆಯಲ್ಲಿ ಮೊದಲಿಗೆ ಪ್ರಶ್ನೋತ್ತರ ಕಲಾಪ ನಡೆಯಲಿದೆ ಆನಂತರ ನಂತರ ಗೃಹ ಸಚಿವ ಅಮಿತ್ ಶಾ ಅವರು ವಿಪತ್ತು ನಿರ್ವಹಣೆ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಅನುಮೋದನೆಗೆ ಕೋರಲಿದ್ದಾರೆ